Incinee OTTಗೆ ನಮಸ್ಕಾರ. ಇವತ್ತು ಶಿಲ್ಪಾ ಶ್ರೀನಿವಾಸ್ ಚಿತ್ರದ ಕೊನೆಯ ಹಂತದ ಚಿತ್ರೀಕರಣ ನಡೀತು. ಇವತ್ತು ಕ್ಲೈಮ್ಯಾಕ್ಸ್ ಫೈಟ್ ಸಮೇತ ಮಾಡಿದ್ವಿ. ನಿಮಗೆಲ್ಲ ಗೊತ್ತಿದೆ, ಶಿಲ್ಪಾ ಶ್ರೀನಿವಾಸ್ ಅವರೇ ಶಿಲ್ಪಾ ಶ್ರೀನಿವಾಸ್ ಚಿತ್ರದ ನಾಯಕರಾಗಿ ಆ್ಯಕ್ಟ್ ಮಾಡಿದ್ರು. ಜೊತೆಗೆ ಶೋಭರಾಜ್ ಅವರು, ನಾಗೇಂದ್ರ ಅರಸ್ ಅವರು, ಕಾಸರಗೋಡು ಕಿಶೋರು, ಸ್ವಾತಿ ಲಿಂಗರಾಜು, ಆಮೇಲೆ ಅಭ್ಯಂತು, ಮನ್ವಿತ್ ಗೌಡ, ಈ ರೀತಿ ಬಹಳಷ್ಟು ಮಂದಿ, ಪ್ರಿಯಾ ಇವರೆಲ್ಲ ಆ್ಯಕ್ಟ್ ಮಾಡಿದ್ರು. ಇದರಲ್ಲಿ ಒಂದು 3 ಸಾಂಗು, ಒಂದು 3 ಫೈಟ್ ಇತ್ತು. ತುಂಬ ಅದ್ಭುತವಾಗಿ ಫೈಟ್ ಬಂದಿದೆ. ಇವತ್ತು ಹೊಸಕೋಟೆ ತಾಲೂಕಿನ ಪೂಜಾನ ಅಗ್ರಹಾರದ ಒಂದು ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ ನಾವು ಫೈಟ್ ಸೀನನ್ನು ಮಾಡಿದ್ವಿ. ಈ ಫೈಟ್ ಸೀನಲ್ಲಿ ನಮ್ಮ ಬಂಗಾರಪೇಟೆ ತಾಲೂಕಿನ ಬುಲೆಟ್ ನಾಗರಾಜ್ ಅವರು ಹೀರೋಯಿನ್ ಅಣ್ಣನಾಗಿ ಕ್ಯಾರೆಕ್ಟರ್ ಮಾಡಿದ್ರು.
ತಾಲೂಕು ಬುಲೆಟ್ ನಗರ.
ಆನಂತರ ಹಾಗೆ ನಮ್ಮ ಗುಂಡಣ್ಣ ಇವರು ತುಂಬ ಅದ್ಭುತವಾಗಿ ಮಾಡಿದ್ರು, ಕೃಷ್ಣರಾವ್ ಅಂತ ಹೇಳ್ಬಿಟ್ಟು. ಆನಂತರ ಹಾಗೆ ದೀನಾ ಅವರು, ಇವರು ಮುಗಿಲು ಮಲ್ಲಿಗೆಯಲ್ಲಿ ಥ್ರಿಲ್ಲರ್ ಮಂಜು ಅವರ ತಮ್ಮನಾಗಿ ಮಾಡಿದರು, ರವಿ ಅವರು. ಆಮೇಲೆ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಆ್ಯಂಡ್ ಕಂಟ್ರೋಲಲ್ಲಿ ರಾಜಣ್ಣ ಅವರು ಫುಲ್ ಸಪೋರ್ಟ್ ಮಾಡಿದ್ರು. ಹಾಗೆ ನಾರಾಯಣಣ್ಣ ಅವರು, ಬಂಗಾರಪೇಟೆ ವಿಜಿ, ಇವರೆಲ್ಲ ಚೆನ್ನಾಗಿ ಮಾಡಿದ್ರು. ಹಾಗೆ ಕಿಶೋರ್ ಅವರು ಮುಗಿಲು ಮಲ್ಲಿಗೆಯಲ್ಲಿ ಅವರಿಗೆ ಫೈಟ್ ಇಲ್ಲದೆ ಇದ್ರೂ ಶಿಲ್ಪಾ ಶ್ರೀನಿವಾಸಲ್ಲಿ ಅವರಿಗೆ 2 ಫೈಟು, ಒಂದು ಶಿಲ್ಪಾ ಶ್ರೀನಿವಾಸ್ ಅವ್ರ ಜೊತೆ ಮತ್ತು ಇಲ್ಲಿ ಬುಲೆಟ್ ನಾಗರಾಜ್ ಮತ್ತು ಫೈಟರ್ಸ್ ಜೊತೆ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ವಿ, ತುಂಬ ಸ್ಟ್ರಗಲ್ ಮಾಡಿ ಮಾಡಿದ್ದೀವಿ. ಅತಿ ಶೀಘ್ರದಲ್ಲೇ ಅಂದರೆ ಜನವರಿಯಲ್ಲಿ ಈ ಸಿನಿಮಾನ ಬಿಡುಗಡೆ ಮಾಡೋಕ್ಕೆ ಎಲ್ಲ ಏರ್ಪಾಟುಗಳು ಮಾಡ್ಕೊಳ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಚಿತ್ರತಂಡದ ಮೇಲಿರಲಿ ಅಂತ ಕೋರ್ತಾ ನಿಮ್ಮ r k Gandhi.